ಕೇವಲ ಇನ್ನೂರ ಐವತ್ತು ರೂಪಾಯಿ ಶುಲ್ಕದಲ್ಲಿ ನಿಮ್ಮ ಲೇಟೆಸ್ಟ್ ಟ್ಯಾಕ್ಸ್ ಪೇಡ್ ರಿಸಿಪ್ಟ್ ಒಂದಿದ್ರೆ ಸಾಕು, ನಿಮಗೆ ಇವತ್ತು ನಗರಸಭೆ ವತಿಯಿಂದ ಈ ಖಾತೆ ಆಂದೋಲನದಲ್ಲಿ ಮೂವತ್ತು ದಿನಕ್ಕೆ, ಇವತ್ತು ನೀವು ಅರ್ಜಿ ಹಾಕಿದ್ರೆ ಮೂವತ್ತನೇ ದಿನಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಈ ಖಾತೆಯನ್ನ ನೀಡಲಾಗುತ್ತೆ. Two thousand twenty five twenty six tax ಮಾತ್ರ ಡಬಲ್ ಟ್ಯಾಕ್ಸ್ ಕಂಪಲ್ಸರಿ. ನಿಮ್ಗೆ ಹದಿನೈದು ವರ್ಷದ ಕಟ್ರಿ, ಇಪ್ಪತ್ತು ವರ್ಷದ ಕಟ್ರಿ, ನಿಮ್ದು ಇಷ್ಟು ಲಕ್ಷ ಬ್ಯಾಲೆನ್ಸ್ ಔಟ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು ತಪ್ಪು.
ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ದಲ್ಲಾಳಿಗಳಿಗೆ, ಥರ್ಡ್ ಪಾರ್ಟಿಗಳಿಗೆ, ಬ್ರೋಕರ್ಗಳಿಗೆ ಸಹಕಾರವನ್ನ ನೀಡಬೇಡಿ. ಯಾರಾದ್ರೂ ನಿಮಗೆ ನಮ್ಗೆ ಐದ್ ಸಾವಿರ ಕೊಡಿ, ನಮ್ಗೆ ಹತ್ತು ಸಾವಿರ ಕೊಡಿ, ನಮ್ಗೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಯಾರಾದ್ರೂ ಕೇಳಿದ್ರೆ ನೇರವಾಗಿ ನನಗೂ ಫೋನ್ ಮಾಡಬಹುದು ಅಥವಾ ನನ್ನ ಕಚೇರಿಗೂ ಅರ್ಜಿ ಕೊಡ್ಬೋದು. ನಾವು ಯಾರೋ ಒಬ್ರು ಥ್ರೂ ಹೋದ್ರೆ ಬೇಗ ಆಗುತ್ತೆ, ನಾವೇ ಕೊಟ್ರೆ ಆಗಲ್ಲ ಅಂತ ಹೇಳಿ ಒಂದು ತಪ್ಪು ಮಾಹಿತಿ ಇದೆ. ಯಾವತ್ತು ಅರ್ಜಿ ಹಾಕ್ತೀರಾ ಅವತ್ತಿಂದ ಮೂವತ್ತನೇ ದಿನ ನಿಮ್ ಕೈಗೆ, ನಿಮ್ ಮನೆಗೆ ಡೋರ್ ಸ್ಟೆಪ್ಗೆ ಈ ಖಾತೆ ಕೊಡುವಂತ ವ್ಯವಸ್ಥೆಯನ್ನ ಇವಾಗ ಮಾಡಿದೀವಿ. ಇನ್ನೂ ಆರ್ ತಿಂಗಳು ಈ ಅಭಿಯಾನ ನಡೆಯುತ್ತೆ, ಇನ್ನು ಮೂರ್ ತಿಂಗಳು ಅಂತ ಹೇಳಿದರೆ ಎಕ್ಸ್ಟೆಂಡ್ ಆಗುತ್ತೆ, ಅದನ್ನ ಸದುಪಯೋಗ ಪಡಿಸ್ಕೊಂಡ್.
Doddaballapura ನಗರಸಭೆ ವ್ಯಾಪ್ತಿ ಮತ್ತು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋಂಗೆ ಸರ್ಕಾರದ ವತಿಯಿಂದ ಈ ಖಾತೆ ಆಂದೋಲನ ನಡೀತಾ ಇದೆ. ವಿಶೇಷವಾದಂತಹ ಈ ಖಾತೆ ಆಂದೋಲನವನ್ನ Doddaballapura ತಾಲೂಕಿನ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಮೂರನೇ ತಾರೀಕು, ಅಂದ್ರೆ ಇವತ್ತೊಂದು, ನಾಳೆ ಅಲ್ಲ ನಾಳಿದ್ದು ಗುರುವಾರದಿಂದ ಮೂರನೇ ತಾರೀಕಿಂದ ಬಾಶೆಟ್ಟಹಳ್ಳಿಯಲ್ಲಿ ಒಂದು ಈ ಖಾತೆ ಆಂದೋಲನವನ್ನ ನಡೆಸ್ತೀವಿ. ಮೂರನೇ ತಾರೀಕು ಬಾಶೆಟ್ಟಹಳ್ಳಿಯ ಸುಗ್ಲಮ್ಮನ ದೇವಸ್ಥಾನದ ಹತ್ರದಿಂದ ಶುರುವಾಗುತ್ತೆ. ಸಾರ್ವಜನಿಕರು ತಮ್ಮ ಅರ್ಜಿಯನ್ನ ಅಲ್ಲೇ ಸಬ್ಮಿಟ್ ಮಾಡಬಹುದು. ತಾವು ಅರ್ಜಿ ಕೊಟ್ಟಂತಹ ಹದಿನೈದನೇ ದಿನಕ್ಕೆ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ತಮ್ಮ ಮನೆ ಬಾಗಿಲಿಗೆ ಈ ಖಾತೆಯನ್ನ ನೀಡುವಂತಹ ಕಾರ್ಯಕ್ರಮವನ್ನ ಈ ಮೂಲಕ ನಾವು ರೂಪಿಸಿದೀವಿ. ಯಾವುದೇ ರೀತಿಯಾದಂತಹ ಶುಲ್ಕ ಇಲ್ಲದೆ ಕೇವಲ ನಿಮ್ಮ up to date tax receipt ಒಂದು ಕೊಟ್ರೆ ಈ ಒಂದು ಈ ಖಾತೆಯನ್ನ ಕೊಡುವಂತ ಸೌಲಭ್ಯವನ್ನ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಮಾಡಿದೀವಿ. Doddaballapura ನಗರಸಭಾ ವ್ಯಾಪ್ತಿಯ ಎಲ್ಲ ನಿವಾಸಿಗಳಿಗೆ ನಾಲ್ಕನೇ ತಾರೀಕು ಅಂದ್ರೆ ಶುಕ್ರವಾರ ವಿದ್ಯಾನಗರ ಸರ್ಕಾರಿ ಶಾಲೆಯಲ್ಲಿ ಈ ಒಂದು ಈ ಖಾತೆ ಆಂದೋಲನಕ್ಕೆ ಒಂದು ಪ್ರಾರಂಭ ಆಗುತ್ತೆ. ದಯವಿಟ್ಟು ಸಾರ್ವಜನಿಕರೆಲ್ಲರೂ ಈ ಈ ಖಾತೆ ಆಂದೋಲನದಲ್ಲಿ ಭಾಗವಹಿಸಿ. ನಾಲ್ಕನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ನಡೆಯುತ್ತೆ. ಈ ಮೂಲಕ ತಮ್ಮೆಲ್ರಿಗೂ ಹೇಳುವಂಥದ್ದು, ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರ ಇಲ್ಲದೆ ಪಾರದರ್ಶಕವಾಗಿ ಎಲ್ಲೂ ದುಡ್ಡನ್ನ ದಯವಿಟ್ಟು ತಾವು ಸಹ ವ್ಯರ್ಥ ಮಾಡ್ಕೊಂಬೇಡಿ. ನೇರವಾಗಿ ಅಧಿಕಾರಿಗಳನ್ನ, ನಗರಸಭಾ ಸದಸ್ಯರನ್ನ ಅಥವಾ ನಮ್ಮ ಕಚೇರಿಗೆ ಬಂದ್ರೆ ಕೇವಲ ಇನ್ನೂರ ಐವತ್ತು ರೂಪಾಯಿ ಶುಲ್ಕದಲ್ಲಿ ನಿಮ್ಮ ಲೇಟೆಸ್ಟ್ ಟ್ಯಾಕ್ಸ್ ಪೇಡ್ ರಿಸಿಪ್ಟ್ ಒಂದಿದ್ರೆ ಸಾಕು, ನಿಮಗೆ ಇವತ್ತು ನಗರಸಭೆ ವತಿಯಿಂದ ಈ ಖಾತೆ ಆಂದೋಲನದಲ್ಲಿ ಮೂವತ್ತು ದಿನಕ್ಕೆ, ಇವತ್ತು ನೀವು ಅರ್ಜಿ ಹಾಕಿದ್ರೆ ಮೂವತ್ತನೇ ದಿನಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಈ ಖಾತೆಯನ್ನ ನೀಡಲಾಗತ್ತೆ. ಇದ್ರ ಜೊತೆಗೆ ಸಾರ್ವಜನಿಕರಲ್ಲಿ ನಾನು ಕೇಳ್ಕೊಳ್ಳುವಂಥದ್ದು, ದಯವಿಟ್ಟು ಇದನ್ನ ಮಾಡೋದ್ರಿಂದ ಕೇವಲ ಈ ಖಾತೆ ಒಂದೇ ಬರೋದಲ್ಲದೆ ಈ ಡಬಲ್ ಟ್ಯಾಕ್ಸ್ ತಾವೇನ್ ಕಟ್ತಾ ಇದ್ದೀರಾ ಅದು ಸಿಂಗಲ್ ಟ್ಯಾಕ್ಸ್ ಆಗುತ್ತೆ. ಇನ್ ಮುಂದಕ್ಕೆ ನಿಮ್ಮ ಆಸ್ತಿಗೆ ಕೇವಲ ಸಿಂಗಲ್ ಟ್ಯಾಕ್ಸ್ ನೀವು ಕಟ್ಟಬೇಕಾಗತ್ತೆ. ದಯವಿಟ್ಟು ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿ ಈ ಖಾತೆಯನ್ನ, ಅಧಿಕೃತ ದಾಖಲೆಯನ್ನ ಸರ್ಕಾರದ ವತಿಯಿಂದ ತಮ್ಮ ಆಸ್ತಿಗೆ ಪಡ್ಕೊಳ್ಳಿ ಅಂತ ಹೇಳಿ ಈ ಮೂಲಕ ಎಲ್ಲ ಸಾರ್ವಜನಿಕರನ್ನ ನಾನು ತಾಲೂಕಿನ ಶಾಸಕನಾಗಿ ತಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಈ ಮೂಲಕ ತಮ್ಮೆಲ್ಲರಲ್ಲೂ ಕೋರ್ಕೊಳ್ತೇನೆ. ಓನ್ಲಿ ಪ್ರೆಸೆಂಟ್ ಇಯರ್, ಪ್ರಸ್ತುತ ವರ್ಷದ ಚಾಲ್ತಿ ವರ್ಷದ ಆಸ್ತಿ ತೆರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಏಪ್ರಿಲ್ ಒಂದು ಇವತ್ತಿಂದ ಶುರು ಆಯ್ತು. Present year tax two thousand twenty five twenty six tax ಮಾತ್ರ ಡಬಲ್ ಟ್ಯಾಕ್ಸ್ ಕಂಪಲ್ಸರಿ. ನಿಮ್ಗೆ ಹದಿನೈದು ವರ್ಷದ ಕಟ್ರಿ, ಇಪ್ಪತ್ತು ವರ್ಷದ ಕಟ್ರಿ, ನಿಮ್ದು ಇಷ್ಟು ಲಕ್ಷ ಬ್ಯಾಲೆನ್ಸ್ ಔಟ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು ತಪ್ಪು. ಪ್ರಸ್ತುತ ವರ್ಷದ ಮಾತ್ರ ಕಟ್ಟಬೇಕು. ಹಳೆ ವರ್ಷದ ಡಿಮ್ಯಾಂಡ್ ಕೊಡ್ಲಿ ಅವ್ರು. ನಿಮ್ಗೆ ಯಾರು ದುಡ್ಡು ಕಟ್ಟಬೇಕಾಗಿಲ್ಲ, ಅದ್ರ ಡಿಮ್ಯಾಂಡ್ ಕೇಳಿ. ನಿಮ್ಮ ಆರೋನ ಅಥವಾ ನಗರಸಭೆ ಪೌರಾಯುಕ್ತರನ್ನ ನಮ್ ಡಿಮ್ಯಾಂಡ್ ಕೊಡಿ ಸರ್, ಎಷ್ಟು ವರ್ಷದ ಪೆಂಡಿಂಗ್ ಇದೆ ನಮ್ಗೊಂದು ಲೆಟರ್ ರೈಟಿಂಗ್ ಕೊಡಿ ಅಂತ ಹೇಳಿ. ಟ್ಯಾಕ್ಸ್ ಪೆಂಡಿಂಗ್ ಕೊಡ್ಲಿ ನಿಮ್ಗೆ, ಸಾಕು ರಿಸಿಪ್ಟ್. ದಯವಿಟ್ಟು ಎಲ್ಲರೂ ಅಂಡರ್ಲೈನ್ ಮಾಡಿ, ಎಲ್ಲೂ ತಡ ಆಗಲ್ಲ. ಒಂದು ತಿಂಗಳು ಮೂವತ್ತನೇ ದಿನ ನೀವು ಅರ್ಜಿ ಹಾಕೋದ್ರಿಂದ ನಿಮ್ ಮನೆ ಬಾಗಿಲಿಗೆ ಈ ಖಾತೆ ಅದಕ್ಕೆ ಮುಂಚೆನೆ ಬರುತ್ತೆ. ಸೇಫ್ಟಿಗೆ ಮೂವತ್ ದಿನ ನಾನು ಟೈಮ್ ತಗೊಂಡಿದ್ದೀನಿ ಅಧಿಕಾರಿ.
ತಾವು ಯಾವತ್ತು ಅರ್ಜಿ ಸಲ್ಲಿಸ್ತೀರಾ, ಇದ್ರಲ್ಲಿ ತೊಂದರೆ ಆಗ್ತಿರುವಂತದ್ದು, ಡಿಲೇ ಆಗುವಂಥದ್ದು, ಲೇಟ್ ಆಗುವಂಥದ್ದು, ಕೆಲವರಿಗೆ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಕೊಡುವಂಥದ್ದು, ಕೆಲವರಿಗೆ ತುರ್ತಾಗಿ ನೀಡ್ತಾ ಇರುವಂತದ್ರ ಬಗ್ಗೆ ಕೆಲವೊಂದು ಕಂಪ್ಲೇಂಟ್ಗಳು ಸೋಷಿಯಲ್ ಮೀಡಿಯಲ್ಲಿ ಮತ್ತು ವಿವಿಧ ಕಡೆಯಿಂದ ಸಾರ್ವಜನಿಕರ ವಲಯದಲ್ಲಿ ಇದೆ. ನಗರಸಭೆ ವತಿಯಿಂದ ನೀವು ಈ ಖಾತಾ ಅಭಿಯಾನದಲ್ಲಿ ಪ್ರತಿ ವಾರ್ಡಲ್ಲಿ ಕೆಲವು ಎರಡು ವಾರ್ಡು, ಮೂರು ವಾರ್ಡು, ನಾಲ್ಕು ವಾರ್ಡ್ ಸೇರಿಸಿ ಒಂದೊಂದು ಪಾಯಿಂಟ್ ಮಾಡಿದ್ದಾರೆ. ನೀವು ಅಪ್ಲೈ ಮಾಡೋ ದಿನದಿಂದ ಮೂವತ್ತನೇ ದಿನಕ್ಕೆ, ಉದಾಹರಣೆಗೆ ನಾಲ್ಕು ನಾಲ್ಕು ಏಪ್ರಿಲ್ ನಾಲ್ಕನೇ ತಾರೀಕು ತಾವು ಅಪ್ಲೈ ಮಾಡಿದ್ರೆ ಮೇ ನಾಲ್ಕನೇ ತಾರೀಕಿಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಈ ಈ ಖಾತೆಯನ್ನ ಉಚಿತವಾಗಿ ನೀಡುವಂತ ಕಾರ್ಯಕ್ರಮವನ್ನ ನಾವು ನಗರಸಭೆ ವತಿಯಿಂದ ಇವತ್ತು ರೂಪಿಸಿದೀವಿ. ಕಸದ ಆಟೋಗಳೇನಿದೆ ಆ ಆಟೋಗಳಲ್ಲೂ ಈ ಪ್ರಕಟಣೆ ಆಗುತ್ತೆ, ಯಾವ್ಯಾವ ತಾರೀಕು ಎಲ್ಲೆಲ್ಲಿ ಇರ್ತೀವಿ ಅಂತ ಹೇಳಿ. ಸಾರ್ವಜನಿಕರಲ್ಲಿ ನಾನು ಈ ಮೂಲಕ ಕೇಳ್ಕೊಳ್ಳುವಂಥದ್ದು, ಹದ್ಮೂರ್ ಹದ್ನಾಲ್ಕು ಸಾವಿರಕ್ಕೂ ಹೆಚ್ಚು ಆಸ್ತಿಗಳು Doddaballapura ನಗರಸಭಾ ವ್ಯಾಪ್ತಿಯಲ್ಲಿ ಅನಧಿಕೃತ ಬಡಾವಣೆಗಳಲ್ಲಿ ಸ್ವತ್ತುಗಳಿದಾವೆ. ಈ ಸ್ವತ್ತುಗಳು ಎಲ್ಲದಕ್ಕೂ ಈ ಖಾತೆಯನ್ನ ಸಾರ್ವಜನಿಕರು ಮಾಡಿಸ್ಕೊಬೇಕು ಅಂತ ಈ ಮೂಲಕ ನಾನು ವಿನಂತಿಯನ್ನ ಮಾಡ್ತೀನಿ. ಒಂದು ಹೇಳುವಂಥದ್ದು, ಇಷ್ಟು ವರ್ಷ ನೀವು ಡಬಲ್ ಟ್ಯಾಕ್ಸ್ ಕಟ್ತಿದ್ರಿ. ಒನ್ಸ್ ನೀವು ಈ ಖಾತಾ ಮಾಡಿಸ್ಕೊಂಡ ನಂತರ ನೀವು ಯಾವತ್ತಿಂದ ನಿಮ್ಗೆ ಈ ಖಾತೆ ಇಶ್ಯೂ ಆಗುತ್ತೆ ಅವತ್ತಿಂದ ಸಿಂಗಲ್ ಟ್ಯಾಕ್ಸ್ ಅಪ್ಲಿಕಬಲ್ ಇರುತ್ತೆ. ಈ ಮೂಲಕ ತಾಲೂಕಿನ ಶಾಸಕನಾಗಿ ತಮಗೆ ನಾನು ಡೈರೆಕ್ಟ್ ಆಗಿ ಹೇಳುವಂಥದ್ದು, ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ದಲ್ಲಾಳಿಗಳಿಗೆ, ಥರ್ಡ್ ಪಾರ್ಟಿಗಳಿಗೆ, ಬ್ರೋಕರ್ಗಳಿಗೆ ಸಹಕಾರವನ್ನ ನೀಡಬೇಡಿ. ಭ್ರಷ್ಟಾಚಾರ ಮಾಡೋದ್ರ ಜೊತೆಗೆ ನಾವು ಅದಕ್ಕೆ ಸಹಕಾರ ನೀಡುವಂಥದ್ದು ತಪ್ಪು. ಯಾರಾದ್ರೂ ನಿಮಗೆ ನಮ್ಗೆ ಐದ್ ಸಾವಿರ ಕೊಡಿ, ನಮ್ಗೆ ಹತ್ತು ಸಾವಿರ ಕೊಡಿ, ನಮ್ಗೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಯಾರಾದ್ರೂ ಕೇಳಿದ್ರೆ ನೇರವಾಗಿ ನನಗೂ ಫೋನ್ ಮಾಡಬಹುದು ಅಥವಾ ನನ್ನ ಕಚೇರಿಗೂ ಅರ್ಜಿ ಕೊಡ್ಬೋದು. ನೀವು ಅರ್ಜಿಯನ್ನ ತಂದು ನೀವು ಅಪ್ಲೈ ಮಾಡುವಂತ ಅರ್ಜಿಯನ್ನ ನನಗೆ ಕೊಟ್ರೆ, ಇವತ್ತೇ ಹೇಳ್ತಾ ಇದ್ದೀನಿ, ಸಾರ್ವಜನಿಕರಲ್ಲಿ ಏನೊಂದು ತಪ್ಪು ಮಾಹಿತಿ ಇದೆ ಅಂದ್ರೆ, ನಾವು ಯಾರೋ ಒಬ್ರು ಥ್ರೂ ಹೋದ್ರೆ ಬೇಗ ಆಗುತ್ತೆ, ನಾವೇ ಕೊಟ್ರೆ ಆಗಲ್ಲ ಅಂತ ಹೇಳಿ ಒಂದು ತಪ್ಪು ಮಾಹಿತಿ ಇದೆ. ಇವತ್ತು ನಿಮಗೆ ಸಾರ್ವಜನಿಕವಾಗಿ ತಾಲೂಕಿನ ಶಾಸಕನಾಗಿ ಮಾಹಿತಿಯನ್ನ ನೀಡ್ತಾ ಇದೀನಿ. ನೀವು ಯಾವತ್ತು ಅರ್ಜಿ ಹಾಕ್ತೀರಾ ಅವತ್ತಿಂದ ಮೂವತ್ತನೇ ದಿನ ನಿಮ್ ಕೈಗೆ, ನಿಮ್ ಮನೆಗೆ, ಡೋರ್ ಸ್ಟೆಪ್ಗೆ ಈ ಖಾತೆ ಕೊಡುವಂತ ವ್ಯವಸ್ಥೆಯನ್ನ ಇವಾಗ ಮಾಡಿದೀವಿ. ದಯವಿಟ್ಟು ಆತ್ರ ಬೀಳ್ಬೇಡ್ರಿ. ಯಾರೋ ಹೇಳ್ತಾರೆ ಒಂದ್ ವಾರದಲ್ಲಿ ಕೊಡಿಸ್ಬಿಡ್ತೀವಿ, ಬೇಗ ಮುಚ್ಬಿಡ್ತೀವಿ, ಇದೇನು ಆಗಲ್ಲ. ಇನ್ನೂ ಆರ್ ತಿಂಗಳು ಈ ಅಭಿಯಾನ ನಡೆಯುತ್ತೆ, ಇನ್ನು ಮೂರ್ ತಿಂಗಳು ಅಂತ ಹೇಳಿದರೆ ಎಕ್ಸ್ಟೆಂಡ್ ಆಗುತ್ತೆ. ಅದನ್ನ ಸದುಪಯೋಗ ಪಡಿಸ್ಕೊಬೇಕು ಅಂತ ಹೇಳಿ ನಗರ ವ್ಯಾಪ್ತಿಯ ಸಾರ್ವಜನಿಕರಿಗೆ ಕೇಳ್ಕಂತೀನಿ.